Guys, welcome back to my channel Pallu Vlogs. ನಾನು ನಿಮ್ಮ ಪ್ರೀತಿಯ ಪಲ್ಲವಿ. ಇವತ್ತು ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿರೋದು ನಮ್ಮ ಅತ್ತೆ ಮನೆ, ಅಂದರೆ ಹೊಸ ಮನೆಯಿಂದ. ಸೊ ಇವತ್ತು ಬೆಳಗ್ಗೆ ರೆಡಿಯಾಗಿ ಮನೆ ಹತ್ರ ಬಂದಿದ್ದೀವಿ. ಸೊ ಹೊರಗಡೆ ಎಲ್ಲ ಚಪ್ಪಲಿ ಎಲ್ಲ ಹಾಕಿದ್ದಾಗಿದೆ. ಸೊ ಮಮ್ಮಿ ಎಲ್ಲ ಕ್ಲೀನ್ ಮಾಡ್ತಿದ್ದಾರೆ. ಹಾಗೆ ಇವತ್ತು ಏನೆಲ್ಲ ಆಗುತ್ತೆ ಅಂದರೆ, ಇವತ್ತು ಸಾಯಂಕಾಲ ಪೂಜೆ ಇರುತ್ತೆ. ಸೊ ಅದೆಲ್ಲ ಏನೆಲ್ಲ ಆಗುತ್ತೆ, ಯಾರೆಲ್ಲ ಬರ್ತಾರೆ ಅಂತ ತೋರಿಸ್ತೀನಿ.
ಇಲ್ಲ ಫೋನು.
ಚಪ್ಪರ ಎಲ್ಲ ಹಾಕಿದ್ದಾಯಿತು. ಇಲ್ಲಿ ಗಲೀಜಾಗಿದೆ ಅಂದ್ಬಿಟ್ಟು ಅಮ್ಮ ಮತ್ತು ಅತ್ತೆ ಗುಡಿಸ್ತಿದ್ದಾರೆ. ನಾವು ಸ್ವಲ್ಪ ಹೊತ್ತಾಯಿತು ಬಂದು. ಗೈಸ್, ಈಗ ಪೂಜೆಗೆ ಬೇಕಾಗಿದ್ದು ಹೂವು ಎಲ್ಲ ತಂದಿದ್ದಾರೆ. ಆ ರೂಮು ಈ ರೂಮಲ್ಲೆಲ್ಲ ಇಟ್ಟಿದ್ದಾರೆ ಯಾವ ಹೂವು ಬೇಕು ಅಂತ. ಸೊ ಈ ದಿನ ಹೇಗೆಲ್ಲ ಇರುತ್ತೆ ಅಂತ ನೋಡೋಣ ಗೈಸ್.
ಪೂಜೆಗೆ ಸಾಯಂಕಾಲ ಬೆಳ್ಳಿ ಐಟಮ್ಸ್ ಬೇಕಾಗುತ್ತೆ ಅಂದ್ಬಿಟ್ಟು ಅತ್ತೆ ಕ್ಲೀನ್ ಮಾಡಿಡಿ ಅಂತ ಅಂತಿದ್ರು. ಸೊ ಅದಕ್ಕೆ ನಾನು ಮಮ್ಮಿ ಕ್ಲೀನ್ ಮಾಡಿದ್ವಿ.
ನಮ್ಮ ಅತ್ತೆ ಈಗ ಸಗಣಿ ಸಾರಿಸ್ತಿದ್ದಾರೆ ನೋಡಿ.
ರಂಗೋಲಿ ನಿಮ್ಮ ಅತ್ತೆ ಸ್ಟೈಲ್ ರಂಗೋಲಿ ಹಾಕ್ತಾರೆ.
ಹಾಂ, ಅದೇನೋ ಎರಡು ಕೈಯಲ್ಲಿ ಮಧ್ಯೆ ಹಿಂಗೆ ಬಿಡ್ತಾರಲ್ಲ ಹಂಗೆ.
ಎರಡು ಕೈ ಎಲ್ಲ ಮಾ ಎರಡು ಬೆರಳು ಮಧ್ಯದಲ್ಲಿ ರಂಗೋಲಿ ಪುಡಿ ಬಿಡ್ತಾರೆ.
ಅಚ್ಚಿ ಹಾಂ, ಕರೆಕ್ಟ್ ಕರೆಕ್ಟ್. ಈಗೆಲ್ಲ ನಾಷ್ಟ ಎಲ್ಲ ತಿನ್ಕೊ ಬಂದ್ವಿ. ನಾಷ್ಟಕ್ಕೆ ಏನು ಮಾಡಿದ್ವಿ?
ರಾಗಿ ಮುದ್ದೆ, ಹಸೆ ಅವರೆಕಾಳು ಹುಳಿ, ರೈಸ್.
ಅನ್ನ. ಸೊ ಎಲ್ಲ ತಿನ್ಕೊ ಬಂದ್ವಿ. ಆಮೇಲೆ ಅತ್ತೆ ಇವಾಗ ಹಾಂ
ಇವಾಗ ಅರಗಿಸ್ತಾವ್ರೆ.
ಇವಾಗ ಸಾರಿಸ್ತಿದ್ದಾರೆ, ಸಗಣಿ ಸಾರಿಸ್ತಿದ್ದಾರೆ.
ಇವತ್ತು ತೋರಿಸಿಲ್ಲ, ಹಾಕಿದ್ಯಲ್ಲ ನೋಡು.
ನೀ ಇಲ್ತಾನೆ ಮೇಲ್ತಾನೆ ಹಾಕೋಬೇಕು. ಉಗುರು ಬಣ್ಣ ಹಾಕೋಣ ಅಂದ್ರೆ ಮೆಹಂದಿ ಹಾಕೊಂಡ್ಲಾ? ಫ್ಲವರ್ ಹಾಕೊಂಡ್ಲಾ? ಹುಡುಗಿನೇನಾ? ಯಾವ ಫ್ಲವರು? ಸೊ ಟೈಮ್ ಈಗ ಒಂದು ಒಂದು ಟೂ ಹಾಂ ಟೂ ಅಲ್ಲ ತ್ರೀ ಓ ಕ್ಲಾಕ್ ಆಗ್ತಿದೆ. ಸೊ ಪೂಜಾರು ಇನ್ನೂ ಬಂದಿಲ್ಲ, ನನಗೆ ಹೊಟ್ಟೆ ಹಸ್ತಿದೆ ಅಂತ. ನಾ ಪಪ್ಪ ಕೂಡ ಬಂದು ಹೋದರು, ಅವರು ಊಟ ಮಾಡ್ಕೊಂಡು ಹೋದರು. ಇವಾಗ ನಾನು ಬಂದಿದ್ದೀನಿ ಊಟ ಮಾಡೋಕ್ಕೆ. ಹಾಗೆ ಪೂಜಾರು ಇನ್ನೂ ಬರೋದು ಲೇಟ್ ಆಗುತ್ತಂತೆ. ನಮ್ಮ ಕೃಷ್ಣಿ ಅತ್ತೆ, ಮೊಗ್ಗಮ್ಮಿ ಅತ್ತೆ ಮತ್ತು ರಾ ಅವ್ರ ಇನ್ನೊಬ್ಬರ ಹೆಸರೇನಮ್ಮ, ರಾಣಿ ಅತ್ತೆನಲ್ವ, ಅವರು ಅವ್ರ ಮಗಳೆಲ್ಲ ಅಲ್ಲೇ ಕೂತ್ಕೊಂಡು ಆ ಹೊಸ ಮನೆ ಹತ್ರ ಮಾತಾಡ್ತಿದ್ರು. ಅದಕ್ಕೆ ನಾನು ಊಟ ಮಾಡ್ಕೊಂಡು ಹೋಗೋಣ ಅಂತ ಬಂದಿದ್ದೀನಿ. ಇನ್ನೂ ಎಷ್ಟೊಂದು ಜನ ಬರೋರಿದ್ದಾರೆ, ಆದರೆ ಏನು ಮಾಡೋದು, ಪೂಜಾರಿ ಇನ್ನೂ ಬಂದು ರೆಡಿ ಮಾಡ್ಕೊತಿಲ್ಲ.
ಅವ್ರದ್ದೆಲ್ಲ ಪೂಜೆ ಸ್ಟಾರ್ಟ್ ಮಾಡ್ದೆ ಆರು ಗಂಟೆ ಆಗುತ್ತೆ.
ಆರು ಗಂಟೆ ಆಗುತ್ತೆ. ಸೊ ನಾವು ಅಷ್ಟರಲ್ಲಿ ಹೋಗಿ ನಾವು ಅಷ್ಟರಲ್ಲಿ ಮನೆಗೆ ಹೋಗಿ ರೆಡಿಯಾಗಿ ಬರಬೇಕು.
ಇವಾಗ ತಿಂದ್ಬಿಟ್ಟು ಮನೆಗೆ ಹೋಗಿ ರೆಡಿಯಾಗಿ
ಸೊ ಅದಕ್ಕೆ ತಿಂದ್ಬಿಟ್ಟು ಒಂದೇ ಸತಿ ಹೋಗೋಣ ಅಂದ್ಬಿಟ್ಟು ನಾವು ತಿನ್ನೋಕೆ ಬಂದಿದ್ದೀವಿ.
ಏನು ಇಲ್ಲ.
ಮತ್ತೆ ಏನು ನೋಡ್ತೀನಿ ನೋಡಿ, ಲೈಟಿಂಗ್ ಎಲ್ಲ ಹಾಕೋರು ನೋಡಿಲ್ಲಿ.
ಹ್ಞೂ, ನೀನು ಕೂಡಕನ ಅಂತ ಕೂಡಕನ ಫುಲ್ ಟಾಪ್ ಅಲ್ಲಿ. ಹ್ಞೂ, ಹೊಡೆದಾಕ್ಬಿಡ್ತೀನಿ.
ಓದ್ತಾ ಇದ್ದೀನಿ.
ನೀವು ಹೋಗಿ, ನಾನು ಮನೆಗೆ ಹೋಗ್ತೀನಿ, ಬಾಯ್. ಹಿಂಗೆ ನಾವು ಮೇಲೆ ಏನಿಲ್ಲ, ಟ್ಯಾಂಕ್ ಅಷ್ಟೇ ಇರೋದು. ಓಪನ್ ಮಾಡಿ ಹೋಗು, ಕೂಡಾಕ್ತೀನಿ ಹೋಗು, ಕೂಡಾಕ್ತೀನಿ ಹೋಗು. ವಾ, ನಾನು ಬಂದೇ ಇರಲಿಲ್ಲ ಈ ರೂಮಿಗೆ. ನೈಸ್. ಹ್ಞೂ, ಇಲ್ಲೇರು ನೀನು, ಬಾಯ್. ಏ, ಇಲ್ಲೇರಾ? ಯಾರು ಇಲ್ಲೇರಾ? ಇಲ್ಲೇ ಇರಲಿ. ಸೊ ಗೈಸ್, ಕೆಳಗಡೆ ಪೂಜಾರೆಲ್ಲ ಬಂದು ರೆಡಿ ಮಾಡ್ಕೊತಿದ್ದಾರೆ. ಹಾಗೆ ಶಾಮಿಯಾನ ಅಂದರೆ ಅಡುಗೆ ಊಟ ಬಡಿಸ್ತಾರಲ್ವ, ಸೊ ಅದಕ್ಕೆ ಬೇಕಾಗಿರೋ ಟೇಬಲು ಚೇರ್ಸ್ ಎಲ್ಲ ತರಿಸಿದ್ದಾರೆ, ಎಲ್ಲ ರೆಡಿ ಮಾಡ್ತಿದ್ದಾರೆ. ಅವನು ಮೇಲೆ ನೋಡಬೇಕು ಅಂತ ಬಂದ, ಅದಕ್ಕೆ ಕರ್ಕೊಬಂದೆ. ಏನೋ ನೋಡ್ದೆನಾ? ಖುಷಿ ಆಯ್ತಾ? ಏನು ಖುಷಿ ಆಯ್ತು? ಏನು ನೋಡಿದೆ? ಬಾ ಹೋಗೋಣ ಕೆಳಗಡೆ, ಅಲ್ಲಿ ಹೋಗ್ತಾರೆ. ನೀನು ಇಲ್ಲೇ ಇರ, ಈ ರೂಮ್ ಆಯ್ತು ನೋಡಿ, ನೀನು ಈಗ ಇಲ್ಲೇ ಇದ್ದು ಬಿಡು. ಹಾಂ, ಇರ್ತೀಯಾ? ಏನಿದೆ ಹೇಳು, ಏನದು? ಚಿಮ್ಮಿನಿ. ಬಾ, ಏ ಚಿಮ್ಮಿನಿ ಅಮ್ಮ, ಬಾ ಬಾ ಹೋಗೋಣ ಬಾ. ಅಲ್ಲೇನೋ ಮಾಡ್ತಾರೆ ನೋಡೋಣ ಬಾ. ಹೂ, ಅದರಲ್ಲಿ ವಾಸನೆ ಬರುತ್ತೆ.
ಆ ಒಳಗಡೆ ಕರೆ ಬರ್ತಾರೆ ಅವ್ರ. ಎಪ್ಪಲ್ಲ ಸ್ನಾನಕ್ಕೆ ಹೋಗಿಲ್ಲ. ಅಲ್ಲಿ ಟೇಬಲ್ ಹೋಗುವ ನಿಧಾನ ನಡಿಯ.
ದೊಡ್ಡವ್ರು ಎತ್ಕೊಂಡು ಹೋಗ್ತೀರಿ ಅಂದ್ರೂ ಬಿಡ್ತಿಲ್ಲ ಅವನು. ಬಿಡ, ಎತ್ಕೊಂಡು ಹೋಗ್ತೀನಿ ಬಿಡ.
ಬಾಮ ಬಿಡು ಅತ್ತೆ.
ಇದೇನೆಲ್ಲ ಅರ್ಸ್ಕೊಬಿಟ್ಟಿದ್ಯಾ?
ಆ ಇವಳ್ದು ಸರಸ್ವತಿ ದಾವಣಿ.
ಎಲ್ಲ ಅರ್ಸೋಗೈತೆ, ಹೋಗ್ಲಿ ಬಿಡು. ಎಲ್ಲ ಗೃಹ ಪ್ರವೇಶ ಅದೇ ದಿನ ಹಾಕಬೇಕು ಎಲ್ಲನೂ, ನೇಲ್ ಪಾಲಿಶು, ಮೆಹಂದಿ.
ಈಗ ಪೂಜಾರು ಬಂದು ಒಂದೊಂದೇ ಐಟಮ್ಸ್ನೆಲ್ಲ ರೆಡಿ ಮಾಡ್ಕೊತಿದ್ದಾರೆ. ಅಂದರೆ ದೇವ್ರು ಕೂರ್ಸೋಕ್ಕೆ ಟೇಬಲ್ಲು ಮತ್ತು ಅದು ಸೆಟಪ್ ಎಲ್ಲ ಮಾಡ್ತಿದ್ದಾರೆ. ಇಲ್ಲಿ ಫೋಟೋಗೆಲ್ಲ ತಂದಿದ್ದ ಹಾರನೆಲ್ಲ ಹಾಕಿದ್ದಾರೆ. ಇಲ್ಲಿ ಇವಾಗ ಎಷ್ಟು ಕ್ವಿಕ್ಕಾಗಿ ಈಸಿಯಾಗಿ ಸೀರೆ ಉಡಿಸ್ತಾರೆ ನೋಡಿ ಗೈಸ್. ನಮ್ಮಮ್ಮ ಆದರೆ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಒಂದು ರಾತ್ರಿ ಫುಲ್ಲು ಕೂತ್ಕೊಂಡು ಸೀರೆ ಉಡಿಸ್ತಾರೆ. ಆದರೆ ಇಲ್ಲಿ ಪೂಜಾರು ಬಂದು ಬೇಗ ಬೇಗನೆ ಉಡಿಸಿದ್ರು. ಒಂದು ಮಾತು ಅವ್ರಿಗೆ ಎಕ್ಸ್ಪೀರಿಯೆನ್ಸ್ ಇರುತ್ತೆ, ಹಾಗೆ ಅವ್ರಿಗೊಂದು ಐಡಿಯಾ ಇರುತ್ತೆ ಯಾವ ಥರ ಮಾಡಿದ್ರೆ ಹೇಗಾಗುತ್ತೆ ಅಂದ್ಬಿಟ್ಟು. ಯಾ ಸೊ ಇವಾಗ ಎಷ್ಟು ಬೇಗ ಕ್ವಿಕ್ಕಾಗಿ ಮಾಡ್ತಾರೆ ನೋಡಿ ಗೈಸ್. ಪೂಜಾರು ಸೀರೆ ಮತ್ತು ಪಂಚೆ ಹೇಗೆ ಉಡಿಸ್ತಾರೆ ಮತ್ತು ಹೇಗೆ ಡೆಕೋರ್ ಮಾಡ್ತಾರೆ ಅಂತ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಿಲ್ಲ, ಯಾಕಂದರೆ ನಾವು ಬೇಗ ಮನೆಗೆ ಬಂದುಬಿಟ್ವಿ, ರೆಡಿಯಾಗಿ ಹೋಗಿ ಮತ್ತು ಲೇಟ್ ಆಗುತ್ತೆ ಅಂದ್ಬಿಟ್ಟು. ಸೊ ಈಗ ಆಲ್ಮೋಸ್ಟ್ ಒಂದು ಫೈವ್ ತರ್ಟಿ ಆಗಿದೆ. ನಾನು ಮಮ್ಮಿ ರೆಡಿಯಾಗಿ ಅತ್ತೆ ಮನೆ ಹತ್ರ ಹೋಗ್ತಾ ಇದ್ದೀವಿ.
ನನ್ನ ಬೇಗ ಬರ್ರಿ, ಪೂಜೆ ಕುಂತ್ಬಿಟ್ಟಿದ್ದಾರೆ ಅಂತ ಕರೆದ್ಬಿಟ್ಟು ಇವಾಗ ಅತ್ತೆ ಈಗ ರೆಡಿ ಆಗಕ್ಕೆ ಹೋಗಿದ್ದಾರೆ ಅಂತ ನೋಡೋಣ ಏನು ರೆಡಿ ಆಗ್ತಾರೆ ಏನು.
ಆ ಏನತ್ತೆ ಇಷ್ಟೊಂದ ನೀನು ಮಾಸ ಮಾಡೋದು ಮೋಸ ನಂಕ? ನೀನು ಮಾತ್ರ ಇಷ್ಟೊತ್ತಿಂದ ರೆಡಿ ಆಗಬೇಕು, ನನ್ನನ್ನು ಮಾತ್ರ ಬೇಗ ಬರ್ರಿ ಬೇಗ ಬರ್ರಿ ಅಂದರೆ ಇಬ್ಬರೂ ಸೇರ್ಕೊಂಡು. ಹಾಂ
ಯಾವಾಗ ನೀವು ಹೋಗಿದ್ದು, ಯಾವಾಗ ನಾನು ಇವಾಗ ಬಂದಿದ್ದು.
ಬರ್ತಾವ್ರೆ ಕೆಳಗಡೆ ಅವ್ರೆ.
ನಾವು ಹೋಗಿ ರೆಡಿಯಾಗಿ ಬರೋಷ್ಟರಲ್ಲಿ ಅತ್ತೆಯವರು ಕೂಡ ರೆಡಿ ಆಗಿದ್ದರು. ಸೊ ಮೇಕಪ್ ಮುಗ್ದಿತ್ತು, ಈಗ ಹೇರ್ ಸ್ಟೈಲ್ ಮಾಡ್ತಿದ್ದಾರೆ.
ಇಬ್ಬರು ಸೇರ್ಕೊಂಡು ಒಂದೊಂದು ಕಡೆ ಟೈಮ್ ಆಯಿತು ಟೈಮ್ ಆಯಿತು ಅಂತ ಬಾ ಅಂತ ಹೇಳ್ಬಿಟ್ಟು ಅದೇ ಇನ್ನೂ ಈಗ ರೆಡಿ ಆಯ್ತವ್ರು ನೋಡು.
ಇನ್ನೇನ್ ಮಾಡ್ಲಿ, ನೀವು ಎಷ್ಟೊತ್ತಾಯ್ತು ಹೋಗಿ.
ಓ ನಾವು ನಮ್ದು ಎಷ್ಟೊಂದು ಕೆಲಸ ಇರುತ್ತಪ್ಪ, ಅದನ್ನೆಲ್ಲ ಮುಗಿಸ್ಕೊಂಡು ಬರೋದು ಬೇಡ ನಾವು.
ಏನ್ ಕೆಲಸ ಐತಲ್ವಾ?
ರೂಮಿಂದ ಹೊರಗಡೆ ಬಂದರೆ ಇಲ್ಲಿ ರಿಟರ್ನ್ ಗಿಫ್ಟ್ಸ್ ಕೊಡೋಕ್ಕೆ ಎಲ್ಲ ಪ್ಯಾಕ್ ಮಾಡ್ತಿದ್ರು. ಅದರಲ್ಲಿ ಒಂದು ಬೌಲ್, ಲಡ್ಡು ಮತ್ತು ಎಲೆ ಅಡಿಕೆ ಎಲ್ಲ ಇಟ್ಟಿದ್ರು. ನಾವು ಬಂದು ನೋಡಾದ್ಮೇಲೆ ದೇವ್ರದ್ದು ಫಿಫ್ಟಿ ಪರ್ಸೆಂಟ್ ಅಲಂಕಾರ ಎಲ್ಲ ಮುಗ್ದಿತ್ತು.
ಗೈಸ್, ಅಜ್ಜಿ ಬರ್ತಿದಾರಂತೆ, ಅವ್ರಿಗೆ ರೋಡ್ ಗೊತ್ತಾಗಲ್ಲ ಹೋಗ್ಬಿಟ್ಟು ಅಲ್ಲಿ ಮೇನ್ ರೋಡ್ ಹತ್ರ ಹೋಗಿ ನಿಂತ್ಕೊತೀನಿ. ಸೊ ಬಂದರೆ ಕರ್ಕೊಬರ್ಬೇಕು. ಸೊ ಬಂದಿದ್ದಾರಂತೆ ಅಲ್ಲಿ ಸ್ಟಾಪ್ ಹತ್ರ, ಆಟೋ ಸ್ಟ್ಯಾಂಡ್ ಹತ್ರ. ಸೊ ಇಲ್ಲಿ ಮೇನ್ ರೋಡ್ ಹತ್ರ ನಿಂತ್ಕೊಬೇಕು. ಅವ್ರು ಯಾವಾಗ ತ್ರೀ ತರ್ಟಿಗೆ ಬಿಟ್ಟವರು, ಈಗ ಬಂದಿದ್ದಾರೆ. ಬರಲ್ಲ ಬರಲ್ಲ ಅಂದ್ಕೊಂಡು. ನೋಡಿ ಗೈಸ್, ಬರ್ತಾವ್ರೆ ನಮ್ಮ ಅಜ್ಜಿ. ಚಿಂಟುನೂ ಬರ್ತಿದ್ದಾನೆ.
ನಾನು ಮನೆಯಿಂದ ಬರೋವಾಗೇ ಕ್ಲೀನಾಗಿ ಹೇರೆಲ್ಲ ಕೂಮ್ ಮಾಡಿ ಸೆಟ್ ಮಾಡ್ಕೊ ಬಂದಿದ್ದೆ. ಬಟ್ ಇಲ್ಲಿ ಬಂದಾದಮೇಲೆ ಈ ಡ್ರೆಸ್ ಔಟ್ಫಿಟ್ಟಿಗೆ ಪ್ಲೇನ್ ಹೇರ್ ಇತ್ತು, ಹಾಗೆ ಸ್ಟ್ರೇಟ್ ಇತ್ತು. Why not curls ಅಂತ ಕೇಳಿದೆ, ಅವರು ಚೆನ್ನಾಗಿರುತ್ತೆ ಮಾಡಿಸ್ಕೊ ಅಂದರು. ಸೊ ಅವ್ರ ಹತ್ರ ಕರ್ಲರ್ ಮಿಷಿನ್ ಇರಲಿಲ್ಲ, ಬಟ್ ಸ್ಟ್ರೇಟ್ನರಲ್ಲೇ ಕ್ಲೀನಾಗಿ ಕರ್ಲ್ಸ್ ಮಾಡಿಕೊಟ್ರು. ಹಾಗೆ ನಾನು ಫ್ರಂಟಲ್ಲಿ ಹೇರ್ ಬಿಟ್ಟಿರೋದ್ರಿಂದ ಅದನ್ನು ಕರ್ಲ್ಸ್ ಮಾಡ್ತೀನಿ, ಚೆನ್ನಾಗಿರುತ್ತೆ ಅಂದರು. ನಾನು ಈ ಥರ ಯಾವತ್ತೂ ಫ್ರಂಟಲ್ಲಿ ಕರ್ಲ್ ಮಾಡಿಸಿರಲಿಲ್ಲ. ನನಗೆ ಹೇಗೆ ಕಾಣಿಸುತ್ತೆ ಅಂತ ಲಿಟ್ರಲಿ ನನಗೆ ಗೊತ್ತಿರಲಿಲ್ಲ. ಬಟ್ ಒಂದು ಟ್ರೈ ಕೊಡೋಣ, ಯಾವಾಗಲೂ ವೈ the same look ಅಂತ. ಫ್ರಂಟಲ್ಲಿ ಕರ್ಲ್ಸ್ ಮಾಡೋದು was beyond my comfort level, but still ಒಂದು ಟ್ರೈ ಮಾಡೋಣ ಅಂತ ಅನಿಸ್ತು. ಸೊ ಅದಕ್ಕೆ ಮಾಡಿಸ್ಕೊತಾ ಇದ್ದೀನಿ. ಹಾಗೆ ನನಗೆ ಭಯ ಆಯಿತು, ಫ್ರಂಟ್ ಕರ್ಲ್ಸ್ ಮಾಡುವಾಗ ಹೀಟ್ ಮಾಡಿರೋ ಹೇ ಸ್ಟ್ರೈಟ್ನರ್ ಎಲ್ಲಿ ಮುಖಕ್ಕೆ ತಾಗ್ಬಿಡುತ್ತೋ, ಆ ಹೀಟಲ್ಲಿ ಆಗುತ್ತೋ ಅಂದ್ಬಿಟ್ಟು. So I was like very scared, but ಆ ಥರ ಏನೂ ಆಗದಲ್ಲೇ ಚೆನ್ನಾಗಿ ಮಾಡಿಕೊಟ್ರು. ಅತ್ತೆ ಕೂಡ ರೆಡಿಯಾಗಿ ಅವ್ರದ್ದು ಸೆಟಪ್ ಎಲ್ಲ ಆಗಿತ್ತು. ಈಗ ಫೈನಲ್ ಆಗಿ ಅತ್ತೆಗೆ ಜ್ವೆಲ್ಸ್ ಹಾಕ್ತಿದ್ದಾರೆ. ಸೊ ಜ್ವೆಲ್ಸ್ ಹಾಕೋದಾದಮೇಲೆ ಹೇಗೆ ಕಾಣಿಸ್ತಾರೆ ನೋಡೋಣ. ಸೊ ಈ ಥರ ಬ್ಲೌಸ್ನೆಲ್ಲ ತುಂಬ ಗ್ರ್ಯಾಂಡಾಗಿ ಡಿಸೈನ್ ಮಾಡಿದರು ಅವರ ಒಂದು ಸ್ಪೆಷಲ್ ಡೇಗಾಗಿ. ಸೊ ಎಸ್, ಈ ಥರ ಕಾಣಿಸ್ತಿದ್ದಾರೆ ನಮ್ಮ ಅತ್ತೆ. ಅವ್ರು ಯಾವತ್ತೂ ಡಾಬ್ ಆಗಲಿ ಯಾವತ್ತೂ ಹಾಕಿರಲಿಲ್ಲ, ಆದರೆ ನಾವು ಫೋರ್ಸ್ ಮಾಡಿ ಹಾಕ್ಸಿದ್ದು.
ಹಾಂ ಹಾಂ ಅದು ಅದೇ ಹಳೆ ಅತ್ತೆ ಮನೆ. ನಡಿ ಹೋಗೋಣ. ಇವಾಗ ನಾವು ಎಲ್ಲರೂ ಕೆಳಗಡೆ ಹೋಗೋಕ್ಕಾಗ್ತೀವಿ, ಯಾಕೆ ಅಂದರೆ ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಪೂಜೆ ಸ್ಟಾರ್ಟ್ ಆಗುತ್ತೆ. ಅದಕ್ಕೆ ಎಷ್ಟೊತ್ತು ಬಂದು ರೆಡಿಯಾಗಿದ್ದಾಯಿತು. ನಾನು ರೆಡಿಯಾಗಿಲ್ಲ ಅಲ್ಲ, ನಮ್ಮ ಅತ್ತೆ ರೆಡಿ ಮಾಡಿದ್ದು. ನೋಡಿ ಗೈಸ್, ಕೆಳಗಡೆ ಬಂದರೆ ಈ ಥರ ರೆಡಿಯಾಗಿದೆ, ಏನೋ ಮಾಡ್ತಿದ್ದಾರೆ, ಸೂಪರಾಗಿದೆ ನಿಜ, ದೇವರು ಬಂದಂಗಿದೆ ಅಲ್ಲ ಚಿಂಟು? ಹ್ಞೂ ತಾನೆ? ಹ್ಞೂ ಅನು. ಹ್ಞೂ
ಇದ್ರೆ ಕೊಟ್ರೆ ಒಳ್ಳೇದು.
ಭೋ ದೇವಿ ದೇವರೂಪಸ್ತ್ವಂ ಕರ್ಮ ಸಾಕ್ಷೀಣ ವಿಘ್ನಕೃತ ಯಾವತ್ ಕರ್ಮ ಪೂಜ ಸಮಾಪ್ತಿ ಸ್ಯಾತ್ ತಾವತ್ ತ್ವಂ ಸುಸ್ಥಿರೋ ಭವ.
ಹೊಡೆದೇ ಹೊಡೆಯಕ್ಕೆ ಹೋಗಿದ್ದೆ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ.
ತದಾ ಶುಭಾಶುನಾಶಕಂ ನಮಾಮಿ तं ವಿನಾಯಕಂ ತದೇತರಾದಿವಿ.
ಸರ್ವಭೂತಾನಾಂ ತಾಮಿಮಾಮುಪಯೇ ಶ್ರೀಂ ಮನಸತ್ತಾ ಮಮ ಕೋತಿಂ ವಾಚ
ಶ್ರೀಯಂ ದೇವಪರಿಮಳ ಶ್ರೀಗಂಧಂ ಸಮರ್ಪಯಾಮಿ. ಉಪಾಸ್ಮೈ ಗಾಯತಾನ ಪವಮಾನೈಂದವೇ ಅಭಿದೇವಾಂಗಸ್ಯದೋ ಅಲಂಕರಣಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಸಚಿತ್ರ ಚಿತ್ರ ಜಗಂತಮಸ್ಮೈ ಚಿತ್ರಂ ಚತುರ್ಚಿತ್ರಂ ಯೋಗಂ.
ಉಮಾ ವಂದೇ ವಂದೇ ಗಾದೆ ಗಾದೆ ಸ್ವಾಹಾ.
ಇಂದ್ರ ಇಹೇವಾಗತ್ಯ ಇಮಂ ಬಲಿಂ ಯಜಮಾನಸ್ಯ ಶಾಂತಿಕರ್ತ ಪುಷ್ಟಿಕರ್ತ ತುಷ್ಟಿಕರ್ತ ವೃದ್ಧಿಕರ್ತ ಕಲ್ಯಾಣಕರ್ತ ವರದಾ ಭವಾನಿ.
ಫ್ರೀ ಆಗಿ ಬಂದ ನಮ್ಮ ಅತ್ತೆ ನೋಡಿ ಗೈಸ್, ಎಲ್ಲರೂ ಬಂದೇನೇನೋ ಮಾತಾಡ್ತಾವ್ರೆ. ಇಷ್ಟೊತ್ತಿಗೆ ಆಯಿತು ಪೂಜೆ. ಇವಾಗ ಟೈಮ್ ಬಂದು ಟೆನ್ ತರ್ಟೀನು. ನಾಳೆ ಏನು ಪೂಜೆ ಏನು ಅಂತೆಲ್ಲ ಇವಾಗ ಮಾತಾಡ್ಕೊತಾ ಇದ್ದಾರೆ. ವಟ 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 ಅಂತವ್ರೆ. ಛೀ ಥು. ಸರಿ ಬಾಯ್.
ಗೃಹ ಪ್ರವೇಶ ಅಂತ ಗೊತ್ತು ತಾನೆ?
ಟಾಟಾ.
ಗೃಹ ಪ್ರವೇಶ ಅಂತ ಗೊತ್ತು ತಾನೆ?
ಗೊತ್ತಿಲ್ಲ.
ಲೀವ್ ಹಾಕ್ಬೇಕಲ್ಲ.
ಯಾರು?
ನೀವು.
ಅವ್ನ್ಗೆ ಎಕ್ಸಾಮ್ ಟೈಮು, ಮತ್ತೆ ಓದೋದ್ ಕಮ್ಮಿ ಗಂಡ್ ಮಕ್ಳು. ಲೀವ್ ಹಾಕ್ಸ್ಬಿಟ್ಟು
ಅತ್ತೆ ಫೋನ್ ಕೊಡೋಗು. ಅಲ್ಲ, ಅಜ್ಜಿ ಕೈ ಕೊಡು. ನಾನು ಸ್ಟಾಪ್.
ವಾರ ಬರೀಬೇಕು, ಓದೋದ್ ಬಿಟ್ಟು ನಾನ್ ಬರೀ
ಆಂಟಿ ಬಾಯ್. ದೊಡ್ಡಮ್ಮ ಬಾಯ್. ಅತ್ತೆ ಬಾಯ್.
ಬರ್ರಿ ಬೇಗ.
ಇವಾಗ ತಾನೆ ಅಂತನಾ?
ಬೆಳಗ್ಗೆ ಬರ್ತೀವಿ ಸುಮ್ಮನೆ.
ಆಮೇಲೆ ಇನ್ನೊಂದು
ಅದ್ ಕೆಳಗಡೆ ಐತ್ ನೋಡಮ್ಮ.
ಇವಾಗ ಏನ್ ಹೇಳ್ತಾರೆ ಮಕ್ಳು ಅಂದ್ರೆ
ಬಾಯ್. ಹಾ, ಇಷ್ಟೊತ್ತು ಇಲ್ಲ, ನಾಳೆ ನನಗಿಲ್ಲ, ಮಿಥುನಿಗಿದೆ. ಹಾಂ, ರಾಧೆ ಅತ್ತಲ್ಲಮ್ಮ. ಬಾಯ್ ಅತ್ತೆ, ಬಾಯ್ ಮಾಮ. ಹಾಂ, ನಾಳೆ ಬರ್ತೀವಿ.
ಯಾರಿದು?
ಯಾರ್ಯಾರು? ಎಲ್ಲರೂ. ಸರಿ ಬಾಯ್.
ಮಲ್ಲ ಬಿಟ್ಬಿಟ್ಟು ಬರ್ತೀಯ ತಾನೆ?
ಮಿಥುನ್ ನಾಳೆ ಸ್ಕೂಲ್ ಕಳಿಸ್ಬೇಕು ಅಂತ ಹೇಳ್ತೀನಿ.
ಏ, ಏನ್ ಸ್ಕೂಲ್ಗೆ?
ಐದುವರೆಗೆ ಬರ್ತೀನಿ, ಸುಮ್ಮನಿರು. ಐದುವರೆಗೆ ಬರ್ತೀನಿ ನಾನು. ಸರಸ್ವತಿಗೆಲ್ಲ ಹೇಳಿದ್ದೀನಿ, ಕಪ್ಸು ಎಲ್ಲ ಹೊಂಚ್ಕೊಟ್ಟಿದ್ದೀನಿ, ನೀನು ತಿಂತದ್ದು ಇಡು ಅಂತ ಹೇಳಿದ್ದೀನಿ.
ಏನೋ ಮಾಡ್ರವ.
ಹ್ಞೂ, ನಿನ್ ತಲೆ.
ಸೊ ಗೈಸ್, ಇಷ್ಟೊತ್ತು ಪೂಜೆ ಎಲ್ಲ ಮುಗೀತು. ಈಗ ಮನೆಗೆ ಹೊರಡ್ತಾ ಇದ್ದೀವಿ. ನಾಳೆ ಬರ್ತೀವಿ. ಇಕ್ಕು ಬ್ಯಾಗಿಗೆ, ಅದಕ್ಕೆ ತಾನೇ ಎತ್ಕೊಡು ನಮ್ಮಮ್ಮ ಒಂದೊತ್ತಿಗೆ. ಸೊ ಈಗ ಫೋಟೋಶೂಟ್ ನಂದು ಎಲ್ಲ ಮುಗೀತು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ ಗಾಯ್ಸ್. ಮನೆಗೆ ಹೋಗಿ ನಿದ್ದೆ ಮಾಡಬೇಕು. ಫಂಕ್ಷನ್ ಎಲ್ಲ ತುಂಬ ಚೆನ್ನಾಗಾಯಿತು. ಎಲ್ಲರೂ ಬಂದು ಹೊರಟೋದ್ರು, ಒಂದು ಸ್ವಲ್ಪ ಜನ ಅಷ್ಟೇ ಇರೋದು.
ಹೇಳ, ಮತ್ತೆ ಬೈತಾವ್ರೆ ಯಾರು ಇಲ್ದಲೆ ಹೋಯ್ತಿದ್ದೀರಾ ಅಂತ.
ಹ್ಞೂ ಅದೇ ಅದೇ ಮಿಥುನಿಗೆ ಎಕ್ಸಾಮ್ ಇದೆ ಅಂತ ನಾವು, ಎಕ್ಸಾಮ್ ಇಲ್ಲ, ಸ್ಕೂಲಿದೆ ಅಂತ ಬೇಗ ಹೋಗ್ತಾಯಿದ್ವಿ. ನನಗಿಲ್ಲ. ಹಾಂ, ಆದರೂ ಅವನನ್ನು ಕಳ್ಸ್ಕೊಡ್ ಹಾಂ ಅವನನ್ನು ಕಳಿಸ್ಕೊಡ್ಬೇಕಲ್ಲ ನಾಳೆ ಬೆಳಗ್ಗೆ ಸ್ಕೂಲಿಗೆ ಅಂದ್ಬಿಟ್ಟು ಇವತ್ತು ಹೋಗ್ತಿ ಹೋಗ್ತಿರೋದು.
ನಿನಗೆ ಕಾಲೇಜೇ ಇಲ್ಲ.
ಇಲ್ಲಾಂದರೆ ಇಲ್ಲೇ ಇರ್ತಿದ್ವಿ ಅಂತ ಅನ್ಕೊತಾ ಇದ್ದೀನಿ. ಸರಿ, ಬಾಯ್.
ಹೋಗಮ್ಮ ದಾರಿ.
ಹಿಡ್ಕೊಂಡೆ ಹೋಯ್ತೀನಿ, ಬಾಯ್. ಗೈಸ್, ನಾನು ಫಸ್ಟ್ ಟೈಮ್ ಒಂದು ಸೈಡ್ ಕೂತ್ಕೊಂಡಿದ್ದೀನಿ. ನಮ್ಮಮ್ಮ ಓಡಿಸೋ ರೇಂಜಿಗೆ ನನಗೆ ಭಯ ಭಯ ಐತೈತೆ.
ನಾನ್ ಚೆನ್ನಾಗೇ ಓಡಿಸ್ತಾ ಇದೀನಿ, ನಿನಗೆ ಕುತ್ಕೊಳಕ್ ಬರ್ತಾ ಇಲ್ಲ ಅಂತ ಹೇಳು.
ನನಗೆ ಕೂತ್ಕೊಳ್ಳೋಕೆ ಬರ್ತಿಲ್ಲ ಅಲ್ಲ, ಫಸ್ಟ್ ಟೈಮ್ ಕೂತಿರೋದು, ಅದಕ್ಕೆ ಭಯ ಭಯ. ಯಾಕಂದರೆ ನಾನು ಲೆಹೆಂಗಾ ಅಲ್ವಾ ಹಾಕೊಂಡಿರೋದು. ಸೊ ಅದು ಲೆಹೆಂಗಾ ಹಾಕೊಂಡು ಡಬಲ್ ಸೈಡ್ ಕೂತ್ಕೊಳ್ಳೋಕ್ಕಾಗಲ್ಲ. ಅದು ಬೇರೆ ನಾವು ಸ್ಕೂಟಿಲಿ ಬಂದಿರೋದು. ಹೋಗ್ತಾ ಇರೋ ಒಂದೇ ಸೈಡ್ ಕೂತ್ಕೊಳ್ಳೋದು, ಇವಾಗ ಮನೆಗೆ ಹೋಗ್ತಾ ಇರೋದು ಒಂದೇ ಸೈಡ್ ಕೂತ್ಕೊಂಡು ಹೋಗ್ತಾ ಇದ್ದೀನಿ.
ಭಯ ಇದ್ದೆ ಇಷ್ಟೊಂದು ಮಾತಾಡ್ತಾ ಇದೀಯ, ಭಯ ಇಲ್ದಲ್ಲ ಇದ್ರೆ ಇನ್ನು ಎಷ್ಟು ಮಾತಾಡಿಯ.
ಆ ಚಳಿ ಚಳಿ. ಮಧ್ಯಾಹ್ನ ನೋಡಿದ್ರೆ ಫುಲ್ಲು ಬಿಸಿಲು, ಇವಾಗ ನೋಡಿದ್ರೆ ಚಳಿ.
ಅವ್ರಿಗೆ ಸರಿಯಾಗಿ ಹಿಡ್ಕೊಂಡ್ ಕೂತ್ಕೋವ.
ಸೊ ಎಸ್, ಈ ವ್ಲಾಗ್ನ ಎಂಡ್ ಮಾಡೋ ಸಮಯ. ಸೊ ಇದು ಡೇ ಒನ್ ಆಫ್ ಗೃಹ ಪ್ರವೇಶ ಆಫ್ ಭವ್ಯ ನಿಲಯ, and thank you for watching.